ಬನ್ನಿ ಹಂಗೆ ಒಂದ್ಸತಿ ಯಶವಂತಪುರ ಮಾರ್ಕೆಟಲ್ಲೆಲ್ಲ ಓಡಾಡ್ಕೊಂಬರೋಣ. ಈರುಳ್ಳಿ, ಶುಂಠಿ, ಆಲೂಗೆಡ್ಡೆ ಎಲ್ಲ ಎಷ್ಟಿದೆ ನೋಡ್ಕೊಂಡು. ನೋಡಿ, ಈರುಳ್ಳಿ 1600, 1650 ರೂಪಾಯಿ ಇದೆ 50 ಕೆಜಿ ಮೂಟೆಗೆ. ನೋಡಿ, ಇದರಲ್ಲಿ ನಿಮಗೆ ಯಾವುದು ವೆರೈಟೀಸ್ ಎಷ್ಟು ಥರ ಇದೆ, ಯಾವ್ದು ಬೇಕಾದರೂ ನೀವು ತೊಗೋಬೋದು. 1600, 1650 ರೂಪಾಯಿ ಇದ್ರ ಬೆಲೆ, ಅಂದರೆ 50 ಕೆಜಿ ಮೂಟೆಗೆ. ಅದರಲ್ಲಿ RMC commission ಇರುತ್ತೆ, ಅದು ಹೊರತುಪಡಿಸಿ. ನೋಡಿ, ಈ ಈರುಳ್ಳಿ ಸ್ವಲ್ಪ ಸಣ್ಣಗಿದೆ, ಸಣ್ಣಗೆ ಅಂದರೆ ಮೀಡಿಯಮ್ ಸೈಜ್ ಇದೆ, ಚೆನ್ನಾಗಿದೆ, ಪರವಾಗಿಲ್ಲ. 50 ಕೆಜಿಗೆ 1000 ರೂಪಾಯಿ ಇದೆ, ಅಂದರೆ 20 ರೂಪಾಯಿ ಕೆಜಿ ಬೀಳುತ್ತೆ ನಮಗೆ, RMC commission ಬಿಟ್ಟು. ಬನ್ನಿ, ಇಲ್ಲಿ ಇನ್ನೊಂದು ಹಂಗೆ ಇನ್ನೊಂದು ಲಾಟ್ ಇದೆ ಈರುಳ್ಳಿ, ಆಕ್ಷನ್ ಆಗ್ತಾ ಇದೆ ನೋಡೋಣ. ಈ ಈರುಳ್ಳಿ 50 ಕೆಜಿಗೆ 800 ರೂಪಾಯಿ ಇದೆ, RMC commission ಬಿಟ್ಟು. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದು ಹಾಕೋಬೋದು. ಬಟ್ ಇದು ಜಾಸ್ತಿ ಮಡಿಕೊಳ್ಳೋಕ್ಕಾಗಲ್ಲ, ಹೊಸ ಈರುಳ್ಳಿಗಳಿವು. ಸೊ ಅದರಿಂದಾಗಿ ನಾವು ಹಳೆ ಈರುಳ್ಳಿ ನೋಡೋಣ ಬನ್ನಿ. ಇಲ್ಲಿ ಒಂದು ಹಳೆ ಈರುಳ್ಳಿ ಲಾಟ್ ಇದೆ ನೋಡಿ. ಈ ಈರುಳ್ಳಿ ಬಂದು 50 ಕೆಜಿ ಮೂಟೆಗೆ 1700 ರೂಪಾಯಿ ಬರುತ್ತೆ, ನೋಡ್ಬೋದು ನೀವು. ಆಲೂಗೆಡ್ಡೆ ನೋಡೋಣ. ಈ ಆಲೂಗೆಡ್ಡೆ ಬಂದು ನಿಮಗೆ 50 ಕೆಜಿ ಮೂಟೆಗೆ 900 ರೂಪಾಯಿ, RMC commission ಬಿಟ್ಟು. ಈ ಆಲೂಗೆಡ್ಡೆ 50 ಕೆಜಿ ಮೂಟೆಗೆ 1100 ರೂಪಾಯಿ ಆಗುತ್ತೆ ನಿಮಗೆ. ಚೆನ್ನಾಗಿದೆ, ಮೀಡಿಯಮ್ ಸೈಜು, ತುಂಬ ಚಿಕ್ಕನೂ ಇಲ್ಲ, ತುಂಬ ದಪ್ಪದೂ ಇಲ್ಲ. ಇನ್ನು ಸ್ವಲ್ಪ ದಪ್ಪ ನೋಡೋಣ ಅಂದರೆ 1250 ರೂಪಾಯಿ ಮೂಟೆಗೆ, 50 ಕೆಜಿಗೆ. ಚೆನ್ನಾಗಿದೆ ನೋಡಿ. ಬೆಳ್ಳುಳ್ಳಿ ನೋಡೋಣ. ಈ ಸಣ್ಣದು ಬಂದು 2500 50 ಕೆಜಿ ಮೂಟೆಗೆ. ನೋಡಿ, ಇದು ಸ್ವಲ್ಪ ಮೀಡಿಯಮ್ ಸೈಜು, 3000 ಆಗುತ್ತೆ ಮೂಟೆಗೆ, ಅಂದರೆ 60 ರೂಪಾಯಿ ಕೆಜಿ ಬೀಳುತ್ತೆ ನಿಮಗೆ, RMC commission ಬಿಟ್ಟು. ಬನ್ನಿ, ಇಲ್ಲಿ ಇನ್ನು ಮುಂದೆ ಇದೆ ನೋಡೋಣ.
ನೋಡಿ, ಇದು 65 ರೂಪಾಯಿ ಬರುತ್ತೆ. ಮೂಟೆಗೆ 3250 ರೂಪಾಯಿ ಬೀಳುತ್ತೆ. ಇನ್ನೊಂದಿದೆ ನೋಡಿ ಇಲ್ಲಿ, ಫೈನು ಸ್ವಲ್ಪ ದಪ್ಪದು ಚೆನ್ನಾಗಿದೆ, 3500 ಬೀಳುತ್ತೆ ಮೂಟೆಗೆ. ಶುಂಠಿ ನೋಡೋಣ ಬನ್ನಿ. 60 kg ಮೂಟೆಗೆ ಇದು ಸುನಾಮಿ 1350 ರೂಪಾಯಿ, ಅಂದರೆ ಮೀಡಿಯಂ ಕ್ವಾಲಿಟಿ. ಬನ್ನಿ ಇಲ್ಲಿ ಚೆನ್ನಾಗಿರೋದಿದೆ ನೋಡೋಣ. ನೋಡಿ ಚೆನ್ನಾಗಿದೆ ಇದು ಚಕ್ಕೆ. ನೋಡಿ ಈ ಥರ ಬರಬೇಕು. 60 kg ಚೀಲಕ್ಕೆ 1800 ರೂಪಾಯಿ ಈ ಮೂಟೆ. ಈ ಲಾಟಲ್ಲಿ ತೊಗೊಂಡ್ರೆ ನೀವು ಚೆನ್ನಾಗಿದೆ ಶುಂಠಿ. ಇನ್ನು ನೆಕ್ಸ್ಟ್ ನೋಡೋಣ ಬನ್ನಿ. ಇದು 1900 ರೂಪಾಯಿ 60 kg ಚೀಲಕ್ಕೆ, RMC commission ಎಲ್ಲ ಬಿಟ್ಟು. ಇನ್ನೊಂದಿದೆ ನೋಡಿ, ಇದು ನಿಮಗೆ 1700 ರೂಪಾಯಿ 60 kg ಚೀಲಕ್ಕೆ. ಧನ್ಯವಾದಗಳು, ಶುಭ ದಿನ, thank you.